ಮಗು ಆಗಿಲ್ಲ ಅಂತ ಹೇಳಿ ಬಂದು ಹೇಳಿದಾಗ ಅವಾಗ ಈ ಹೀಲಿಂಗ್ ಥೆರಪಿಯಿಂದನೇ ಅವ್ರಿಗೆ ಕನ್ಸೀವ್ ಆಗುವಂಥದ್ದು ನಾವು ಮಾಡಿರೋದುಂಟು. ಎಕ್ಸ್ಪೆನ್ಸಸ್ ಎಷ್ಟು ಹೇಳಿದ್ರು ಅಂದರೆ 15 ಲಕ್ಷದವರೆಗೂ ಹೇಳಿದ್ರು ಎಕ್ಸ್ಪೆನ್ಸಸ್ ಇಷ್ಟಾಗುತ್ತೆ ಅಂತ ಹೇಳಿ. ಕೆಲವೊಬ್ರು ಮನೆ ಸುಮಾರು ವರ್ಷಗಳಾದ್ರೂ ಹಾಗೇ ಇರುತ್ತೆ ಮನೆ. ಕೆಲವೊಂದು ಮನೆ ಕಟ್ಟಿ ಒಂದು 3 ವರ್ಷ ಆಗಿರುತ್ತೆ, ಎಲ್ಲರೂ ನೋಡಿ ಎಷ್ಟು ವರ್ಷ ಆಯಿತು, ತುಂಬ ಹಳೆ ಥರ ಕಾಣುತ್ತೆ ಅಂತ ಹೇಳಿ. ಈಗ ನನಗೆ ಈ ಪೆನ್ನನ್ನು ಅಷ್ಟೇ, ನನಗೆ ಏನಾದರೂ ನಿಮ್ಮದು ಜಾತಕ ನಾನು ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಈ ಪೆನ್ನನ್ನು ನಾನು ಇಟ್ಕೊಂಡು ಎಲ್ಲೋ ನಾನು ಬರಿತಾ ಇದ್ದೀನಿ, ನಾನು ಎಲ್ಲ ತಪ್ಪು ಮಾಡಿದ್ರೆ ಈ ಪೆನ್ ನಿಲ್ಲಿಸುತ್ತೆ ನನಗೆ, ಯಾಕಂದರೆ ಇದಕ್ಕೆ ನಾನು ಎನರ್ಜಿ ಕೊಟ್ಟಿರ್ತೀನಿ. ಹೀಲಿಂಗ್ನ ನಾನು ತುಂಬ ಹತ್ರದಿಂದ ನಾನು ಯಾವಾಗ ತುಂಬ ನಂಬಕ್ಕೆ ಶುರು ಮಾಡಿದೆ ಅಂತ ಹೇಳಿದ್ರೆ, ಬೇರೆ ಎಲ್ಲ ಕತೆಗಳೆಲ್ಲ ನಾವು ಕೇಳಿರ್ತೀರಿ ಸರ್, ನಾನು ನಮ್ಮ ಮನೆಯದೇ ನಮ್ಮದೇ ಒಂದು ಕತೆ ಹೇಳ್ತೀನಿ. ಹೀಲಿಂಗ್ನ ನಾನು ಯಾಕೆ ತುಂಬ ನಂಬ್ತೀನಿ, ಹೀಲಿಂಗ್ ಯಾಕೆ ನಾನು ತುಂಬ ಮಾಡ್ತೀನಿ ಅನ್ನೋದು. ನನ್ನ ಮನೇಲಿ ನನ್ನ ಗಂಡನಿಗೆ ತೀರಾ ಹುಷಾರಿರಲಿಲ್ಲ. ತಲೆಯಲ್ಲಿ ಹೆಡ್ಡಲ್ಲಿ ಇದು ಏನು ಬ್ರೈನ್ ಒಳಗಡೆ ಬ್ಲಡ್ ಕ್ಲಾಟ್ ಆಗೋಗಿತ್ತು. ಎಲ್ಲ ಕಡೆ ಡಾಕ್ಟರ್ಸ್ನ ತೋರಿಸಿದ್ರಿ, ಬ್ಲಡ್ ಕ್ಲಾಟ್ ಆಗಿತ್ತು ಅಂತ ಹೇಳಿದ್ರು. ಈಗ ಏನು ಮಾಡೋಕ್ಕೆ ಪರಿಹಾರ ಇದಕ್ಕೆ ಏನು ಅಂತೆಲ್ಲ ಹೇಳಿದ್ರು. ಆಪ್ರೇಷನ್ ಮಾಡ್ಬೋದಾ ಏನು ಎಲ್ಲ ನೋಡಿದ್ವಿ, ಎಲ್ಲರೂ ಎಲ್ಲ ಎಲ್ಲ ನೋಡಿದ್ವಿ. ಸೊ ತೀರಾ ಮುಖ ಎಲ್ಲ ಹೆವಿ ಊದ್ಕೊಂಡ್ಬಿಟ್ಟಿತ್ತು.
ಊದ್ಕೊಂಬಿಟ್ಟಿತ್ತು.
ಅವ್ರಿಗೆ ತಲೆ ಎತ್ತಕ್ಕೆ ಆಗಿರಲಿಲ್ಲ ಅವ್ರಿಗೆ. ಡಾಕ್ಟರ್ ನೋಡಿ ನಮ್ಗೆ ಹೇಳಿದ್ರು, ಇದು ತುಂಬ ಕ್ರಿಟಿಕಲ್ ಆಗಿದೆ, ಹಾರ್ಡ್ಲಿ ಒಂದು 15 ಡೇಸ್ ಬದುಕ್ಬೋದು ಅಷ್ಟೇ.
ಎಷ್ಟು ವರ್ಷದಿಂದ ಇದು?
ಇದು 4 ವರ್ಷದ ಹಿಂದೆ ಕತೆ, 2022 ಅಲ್ಲಿ, 2022 ಈ ಸಮಯದಲ್ಲಿ.
ಹ್ಮ್
ಆಗ ಆದಾಗ ನಾವು ಅವಾಗ ಡಾಕ್ಟ್ರೆಲ್ಲ ಹೇಳಿದ್ರು ಏನು ಮಾಡೋದಂತ ಗೊತ್ತಿಲ್ಲ, ಇದು ತುಂಬ ದುಡ್ಡು ಆಘಾತ ನಮ್ಮ ಬದುಕಿಗೆ. ಎಕ್ಸ್ಪೆನ್ಸಸ್ ಎಷ್ಟು ಹೇಳಿದ್ರು ಅಂದರೆ 15 ಲಕ್ಷದವರೆಗೂ ಹೇಳಿದ್ರು ಎಕ್ಸ್ಪೆನ್ಸಸ್ ಇಷ್ಟಾಗುತ್ತೆ ಅಂತ ಹೇಳಿ.
ಹ್ಮ್
ಸೊ ಅಫೋರ್ಡಬಲ್ ಇರಲಿಲ್ಲ ಆ ಟೈಮಲ್ಲಿ ನಮಗೆ ಕೊಡೋಕ್ಕೆ. ಸೊ ನಾವು ಹೇಳಿದ್ರಿ ಸರಿ ಇನ್ನೇನಾದರೂ ಆಪ್ಷನ್ ಇದೆಯಾ ಹುಡ್ಕೋಣ ಅಂದರೆ ಬೇರೆ ಏನೂ ಆಪ್ಷನ್ ಇಲ್ಲ. ಯಾಕಂದರೆ ಮನುಷ್ಯ ಸ್ಟೇಬಲ್ ಆಗಿತ್ತು ಅಂದರೆ ಅದೊಂಥರ, ತೀರಾ ಮಾತು ಆಡೋಕ್ಕಾಗ್ತಿಲ್ಲ, ದೇಹನೇ ಎದ್ದೊಳ್ತಿಲ್ಲ ಮೇಲಕ್ಕೆ, ತಲೆ ಅಂತೂ ಈಗ ಏನೇ ನಮ್ಮ ಬಾಡಿಯಲ್ಲಿ ಏನೇ ಆಗಿದ್ರೂ ಬ್ರೈನ್ ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು.
ಹೌದು ಹೌದು ಹೌದು.
ಇನ್ನು ಯಾವುದೇ ಪೋರ್ಷನಲ್ಲಿ ಏನೇ ಆಯಿತು ಅಂದರೆ ನಾವು ಮ್ಯಾನೇಜ್ ಮಾಡ್ಕೋಬೋದು. ಬ್ರೈನ್ ಅದು ವರ್ಕೇ ಆಗ್ತಾ ಇಲ್ಲ, ತಲೆನೇ ಮೇಲೆ ಕೆತ್ತಿಲ್ಲ, it's a very hard thing ನಾವು ಅದರಿಂದ ಹೊರಗಡೆ ಬರೋಕ್ಕೆ. ಆವಾಗ ನಾನು ಅಂದ್ಕೊಂಡೆ, ಯಾಕೆ ಇದು ಹೀಲಿಂಗಲ್ಲಿ ಟ್ರೈ ಮಾಡಬಾರ್ದು?
ಆಗಲೇ ನೀವು ಹೀಲಿಂಗ್ ಇದು ಕಲ್ತು.
ಆಗಲೇ ನಮಗೆ ಹೀಲಿಂಗ್ ಎಲ್ಲ ಇದು ಬಂದಿತ್ತು, ಯಾಕೆ ಇದು ಮಾಡಬಾರ್ದು ಅಂತ ಹೇಳಿ ಸರಿ ನಾವು ಅಲ್ಲೆಲ್ಲ ಮಾತಾಡಿಕೊಂಡು ಡಾಕ್ಟ್ರಿಗೆ ಹೇಳ್ದವಾಗ ಒಂದು ಸ್ಮೈಲ್ ಮಾಡಿ ನಾವು ಹೊರಗಡೆ ಬಂದ್ವಿ. ಹೊರಗಡೆ ಬಂದಾಗ ನಾನು ಹೇಳ್ದೆ ಅವ್ರಿಗೆ, ಹೀಲಿಂಗ್ ನಂಬ್ತೀಯ ಅಲ್ವಾ ಅಂತ. ಯಾಕಂದರೆ ನಾವು ನಂಬ್ತೀರಿ ಅಂತ ಹೇಳಿ ಬೇರೆಯವ್ರಿಗೆ ನೀವು ನಂಬಿ ಅಂತ ನಾವು ಒತ್ತಡ ಹಾಕಬಾರ್ದು.
ಹೌದು.
ನಿಮ್ಮ ಸ್ವಯಂ ಇಚ್ಛೆ ಅದೆಲ್ಲ ಎಲ್ಲರಿಗೂ. ನಾವು ನಂಬಿದ್ದೀವಿ, ನಮ್ಗೆ ಹಿಂಗೆ ಆಗತ್ತೆ, ನೀವು ಬನ್ನಿ, ನೀವು ನಂಬಿ ಅಂತ. ಇಲ್ಲ, ನಾನು ಹೇಳ್ದೆ ಅವ್ರಿಗೆ, ನೀವು ನಂಬ್ತೀರಾ? ಅವ್ರು ಹೇಳಿದ್ರು, ಸದ್ಯ ಇದು ವಾಸಿ ಆದರೆ ನಾನು ಎಲ್ಲಾನು ನಂಬ್ತೀನಿ. ಸರಿ ಆಯಿತು, ನನಗೂ ಅದು ಒಂದು ಪರೀಕ್ಷೆ ಆಗಲಿ ವಿದ್ಯೆ ಮೇಲೆ, ನಾನು ನಂಬಿದ್ದೀನಲ್ವಾ ಅಂತ ಹೇಳಿ ಅದರಲ್ಲಿ ಒಂದು ಎನರ್ಜಿನ ನಾವು ತಗೊಳ್ತೀವಿ. ಅದಕ್ಕೆ ನಾವು ಹೇಳ್ತೀವಿ, ತಾಯಿ ಬಾ ನನ್ನ ಕೈ ಒಳಗಡೆ ಬಂದು ಈ ಮನುಷ್ಯನ ಏನಿದೆ ಆ ಕರ್ಮಗಳನ್ನ ತೆಗೆದು ಇವನನ್ನು ವೃದ್ಧಿ ಮಾಡುವ, ಆ ನೋವುಗಳನ್ನ ಹೋಗಿಸು, ಇದನ್ನ ಚೆನ್ನಾಗಿ ಮಾಡು.
ಇದು ಯಾವ ಹೀಲಿಂಗ್ ಮಾಡಿದ್ರಿ ನೀವು?
ಇದನ್ನ ಮಂತ್ರ ಹೀಲಿಂಗ್ ಮಾಡಿದ್ದು ನಾವು.
ಹಾಂ,
ಸೊ ಮಂತ್ರ ಸಿದ್ಧಿ ಮಾಡಿ ಅದನ್ನ ಹೀಲ್ ಮಾಡ್ತೀವಿ. ಸೊ ಆವಾಗ ನಾವು ಆ ದೇವಿನ ಹೇಳಿ, ಆ ದೇವಿ ಹೆಸರು ಹೇಳಿ ನಾವು ಮಂತ್ರನ ಕಿವಿ ಒಳಗಡೆ ಹೇಳ್ತೀವಿ. ಅದನ್ನ ಅವರು ಪಠನೆ ಮಾಡ್ತಾ ಇರಬೇಕು. ನಾವು ಅಷ್ಟೇ ಇಷ್ಟು ಜಪ ಅಂತ ಮಾಡ್ತೀವಿ ನಾವು ಅದರ ಹೀಲಿಂಗಲ್ಲಿ, ಮಂತ್ರ ಹೀಲಿಂಗಲ್ಲಿ ಮಾಡಿದ್ವಿ. ಮಾಡ್ತಾ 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 ಮನುಷ್ಯ ಚೇತರಿಸ್ಕೊಳ್ತಾ ಬಂದರು. ಇವತ್ತಿಗೂ ನಮ್ಮ ಹತ್ರ ರಿಪೋರ್ಟ್ಸ್ ಎಲ್ಲ ಇದೆ ಅವ್ರದ್ದು.
ಅಂದರೆ ಎಷ್ಟು ದಿನದಲ್ಲಿ ಚೇತರಿಕೆ? ಯಾವ
3 ತಿಂಗಳು, 21 ದಿವಸ, 48 ದಿವಸನೇ ಹೀಲಿಂಗ್ ಮಾಡೋದು.
3 ತಿಂಗಳು
21 ದಿವಸದಲ್ಲಿ ಸಣ್ಣ ಪುಟ್ಟದ್ದು ಹೋಗಿರುತ್ತೆ, 48 ದಿವಸದಲ್ಲಿ ಕ್ಯೂರ್ ಆಗೋಗುತ್ತೆ. ದಿನ ಕಳೀತಾ ಕಳೀತಾ ಕ್ರಮೇಣ 3 ತಿಂಗಳಲ್ಲಿ ಮನುಷ್ಯ ಚೇತರಿಕೆ ಆಗೋದ್ರು. ಮೆಡಿಸಿನ್ ಕೊಟ್ಟಿಲ್ಲ ಸರ್ ನಾವು,
ಹೀಲಿಂಗ್ ಇದು ಸ್ವೆಲ್ಲಿಂಗ್ ಎಲ್ಲ ಕಡಿಮೆ ಆಯಿತು,
ಎಲ್ಲ ಕಮ್ಮಿ ಆಗ್ತಾ ಹೋಯ್ತು. ಅವಾಗ ಒಂದು ನಮಗೆ ಒಂದು ಡಾಕ್ಟ್ರ್, ಶಶಿಧರ್ ಡಾಕ್ಟ್ರ್ ಅಂತ ಇದ್ದಾರೆ. ಅವ್ರು ಏನು ಮಾಡಿದ್ರು, ಬ್ಲಡ್ ತುಂಬ ದಪ್ಪ ಇದೆ ಇವ್ರದ್ದು, ತುಂಬ ತಿಕ್ಕಾಗಿದೆ ಬ್ಲಡ್ ತಿಕ್ಕದ್ದು. ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಆ ಥರದ್ದು ಏನಾದರೂ ಇತ್ತು ಅಂತ ಹೇಳಿದ್ರೆ ಇವ್ರಿಗೆ ಆ ಥರದ್ದು ಏನಾದರೂ ಆಗುತ್ತೆ ಅಂತ ಎಲ್ಲ ಹೇಳಿದರು. ಸೊ ಆ ಥಿಕ್ನೆಸ್ನ ಕಮ್ಮಿ ಮಾಡಬೇಕು ಅಂದಾಗ ಬ್ಲಡ್ ತಿಕ್ಕರ್ ಟ್ಯಾಬ್ಲೆಟ್ ತೊಗೊಂಡ್ರೆ ಇನ್ನೂ ಬೆಸ್ಟು, ಚೆನ್ನಾಗಿರತ್ತೆ ಅಂತ ಹೇಳಿದ್ರು. ಸೊ ಅವಾಗ ಏನು ಮಾಡಿದ್ವಿ ನಾವು, ಆಯಿತು ಅದನ್ನೊಂದನ್ನು ಟ್ರೈ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಆ ಬ್ಲಡ್ ಥಿನ್ನರ್ ಮಾತ್ರೆ ಅದೊಂದು ಬಿಟ್ಟು ಇನ್ನು ಏನು ತಗೊಳ್ಳಲ್ಲ. ಬೇಕಾದ್ರೆ ಈಗಲೂ ನನ್ನ ರಿಪೋರ್ಟ್ ಸಮೇತ ನಾನು ತೋರಿಸ್ತೀನಿ ನಿಮಗೆ. ಅಷ್ಟು ಮಟ್ಟಕ್ಕೆ ಹೀಲಿಂಗ್ ಕೆಲಸ ಮಾಡುತ್ತೆ. ಹಾಗೆ ಇನ್ನೊಂದು ನನ್ನ ಕ್ಲೈಂಟು, ಇದು ಸುಮಾರು ವರ್ಷಗಳ ಹಿಂದೆ ನನಗೆ ಆದಂಥ ಇದು. ಆಕೆ ಇನ್ನೂ 12, 12, 13 ವಯಸ್ಸು ಹುಡುಗಿ, ಮೆಚುರಿಟಿ ಬಂದಿದ್ಲು. ಸೊ ಮೆಚೂರ್ಡ್ ಆದಾಗ ಆಕೆಗೆ ಡೇಟ್ಸ್ ಬರ್ತಾ, ಅಂದರೆ ದಿನ ಬರ್ತಾ ಇರಲಿಲ್ಲ ಆಕೆ ಪೀರಿಯಡ್ ಡೇಟ್ಸ್ ಎಲ್ಲ. ಮನೇಲೆಲ್ಲ ತುಂಬ ಬೇಜಾರು ಮಾಡ್ಕೊಂಡು ಗಾಬರಿ ಆದರೂ ಹಾಸ್ಪಿಟಲ್ಸ್ ಎಲ್ಲ ತೋರಿಸಿದ್ರು, ಏನೂ ಆಗಿಲ್ಲ.
ಗಾಬರಿ.
ಹೀಗೆ ಯಾವುದೋ ಮುಖೇನ ಅವ್ರು ಬಂದರು ನಮಗೆ, ಮೌತ್ ಟು ಮೌತ್ ಸ್ಪ್ರೆಡ್ ನಮ್ಮದು. ಸೊ ಯಾರೋ ಹೇಳಿ ಆ ಥರ ಕೇಳ್ಕೊಂಡು ಬಂದರು. ಅವಾಗ ನಾನು ಹೇಳಿದೆ, ಸರಿ ಹೀಲಿಂಗಲ್ಲಿ ಟ್ರೈ ಮಾಡೋಣ, ನಾವು ಯಾವತ್ತೂ ಇದು ಹಾಗೇ ಆಗುತ್ತೆ ಅನ್ನೋಕ್ಕಿಂತ ನಾವು ಪ್ರಯತ್ನ ಪಡೋಣ ಅಂತ ಹೇಳಿ ಅವಾಗ ಮಾಡಿದವಾಗ ಈಗ ಆಕೆ ಅವಳದು ದಿನ ಕ್ರಮೇಣ ಏನು ನಡಿಬೇಕು, ಒಂದು ಎರಡು ಮಿಸ್ ಆಗ್ಬೋದೇ ಹೊರತು ಬಟ್ ಮೊದಲಿನ ಥರ ಇಲ್ಲ. ಈಗ ತುಂಬ ಚೆನ್ನಾಗಿದೆ ಅದು ಹೆಣ್ಮಗು. ಆ ಹೆಣ್ಮಗು ನನ್ನನ್ನು ತುಂಬ ಹಚ್ಕೊಂಡು ಇದೆ, ಆ ಹೆಣ್ಮಗು ಚೆನ್ನಾಗಿದೆ ಅದ್ರ ಬದುಕುನು. ಹಾಗೆ ಈಗ ಹೇಳ್ತಾ ಹೋದರೆ ನನ್ನದೇ ಆದ ಕ್ಲೈಂಟ್ಗಳು ತುಂಬ ಜನ ಇದ್ದಾರೆ ಒಳ್ಳೆಯದನ್ನು ಪಡೆದಂಥವ್ರು. ಸೊ ನಾವು
ಮಂತ್ರ ಹೀಲಿಂಗ್ ಅಂತಂದ್ರಲ್ಲ, ಅದು ಹೇಗೆ, ಅದು ಯಾವ ರೀತಿ ಅದನ್ನ ಕಲ್ತ್ರಿ ಅಥವಾ ಏನು?
ಇದು ನನಗೆ ನನ್ನ ಗುರುಗಳ ಹೇಳ್ಕೊಟ್ಟಿದ್ದು. ನಮಗೆ ಮಂತ್ರದ ಒಂದು ಸಿದ್ಧಿ ಕೊಡ್ತಾರೆ. ಸೊ ಆ ಸಿದ್ಧಿ ನಾವು ಪಡ್ಕೋಬೇಕಾದವಾಗ ನಮಗೆ ಮನೆ, ಸಂಸಾರ ಎಲ್ಲವನ್ನು ಬಿಟ್ಟು ಆ ಸಿದ್ಧಿಗೆ ನಾವು 48 ದಿವಸ ಕೂರಬೇಕು. ಸೊ ಅದು ಆ ಸಿದ್ಧಿ ಮಾಡಿಕೊಂಡಾಗ ಆ ಮಂತ್ರ ನಮಗೆ ಸಿದ್ಧಿ ಆಗುತ್ತೆ. ಯಾಕೆಂದರೆ ಅದು ಗುರುಮುಖೇನ ನಮಗೆ ಬಂದಿರತ್ತೆ. ಅದನ್ನು ನಾವು ಎಲ್ಲೂ ಸ್ಪ್ರೆಡ್ ಮಾಡೋಕ್ಕಿಲ್ಲ. ಈಗ ನಮಗೆ ಈಗ ಯಾರಾದರೂ ಪ್ರಾಣ ಹೋಗ್ತಿದೆ ಅಂದರೆ ವಿಷ್ಣು ಸಹಸ್ರನಾಮ ಕಿವಿಯಲ್ಲಿ ಹೇಳ್ತೀವಿ ಗೊತ್ತಾ, ಹಾಗೆ ಇದನ್ನು ನಾವು ಅವ್ರಿಗೆ ಹೇಳ್ತಾ ಹೋಯ್ತು ಅಂದರೆ, ಕಿವಿಯಲ್ಲಿ ಹೇಳ್ತಾ ಹೋಯ್ತು ಅಂದರೆ ನರಗಳಿಂದ ಅದು ಸೇರಿ ಆ ಮಂತ್ರಗಳು ಅದು ದೇಹಕ್ಕೆ ಆಕರ್ಷಣೆನ ಕೊಡ್ತಾ ಹೋಗುತ್ತೆ.
ಹೌದು, ಕಿವಿಯಲ್ಲಿ ಹೇಳ್ತೀರಿ.
ಈಗ ನಾನು ಮನೆ ಒಳಗಡೆನೂ ಅಷ್ಟೇ, ನಮ್ಮ ಯಾರೇ ಆಗಲಿ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಸಣ್ಣದ ಒಂದು ಕ್ಯಾಸೆಟ್ ಹಾಕಿ ಬಿಟ್ಬಿಡಿ. ಯಾವುದಾದ್ರೂ ಮಂತ್ರ ಆಗಿರಲಿ, ಓಂ ವೆಂಕಟೇಶ್ವರಾಯ ನಮಃ ಆಗಿರಲಿ, ಓಂ ಭೂರ್ಭುವ ಸ್ವಃ ಆಗಿರಲಿ, ಇವಾಗ ನೀವು ನಮ್ಮ ಮನೇಲಿ ಕೇಳಿಸ್ಕೋಬೋದು, ಓಡ್ತಾ ಇರುತ್ತೆ. 24 ಗಂಟೆ ಹೊಡಕ್ಕೆ ಕೊಟ್ಬಿಡಿ. ತುಂಬ ಲೋ ಹೈಯಾಗಿ ಏನೋ ಕೊಟ್ಬಿಡಿ, ಲೋ ಫ್ಲೇಮ್ ಯಾವುದೋ ಒಂದು ಕಾರ್ನರಲ್ಲಿ ಹಾಕಿ ಬಿಟ್ಬಿಡಿ. ಅದು ಒಂದು ಪ್ರೋಸೆಸ್ ಆಫ್ ಅನ್ ಹೀಲಿಂಗ್ ಅಂತ ಆಗುತ್ತೆ. ಮನೆಗೂ ಹೀಲಿಂಗ್ ಬೇಕಲ್ಲ. ಮನೆ ಇವಾಗ ನೀವು ಮನೆ ಕಟ್ಟಿದಾಗ ಕೆಲವೊಬ್ರು ಮನೆ ಸುಮಾರು ವರ್ಷಗಳಾದ್ರೂ ಹಾಗೇ ಇರುತ್ತೆ ಮನೆ. ಕೆಲವೊಂದು ಮನೆ ಕಟ್ಟಿ ಒಂದು 3 ವರ್ಷ ಆಗಿರುತ್ತೆ, ಎಲ್ಲರೂ ನೋಡಿ ಎಷ್ಟು ವರ್ಷ ಆಯಿತು, ತುಂಬ ಹಳೆ ಥರ ಕಾಣುತ್ತೆ ಅಂತ ಹೇಳಿ. ಏನಕ್ಕಂದರೆ ಎನರ್ಜಿ ಲಾಸ್ ಆಗ್ತಾ ಹೋಗುತ್ತೆ ಮನೆಯದು. ಎನರ್ಜಿ ನಿಮಗೆ ಸ್ಟೇಬಲ್ ಆಗಿರಬೇಕು ಅಂತ ಹೇಳಿದ್ರೆ ನಾವು ಸ್ಟೇಬಲ್ ಆಗಿರುವಂಥ ಎನರ್ಜಿನ ಫಿಲ್ ಮಾಡಬೇಕು. ಅದೇ ನಾನು ಕುತ್ಕೊಂಡು ಈ ದಿನ ಜಪ ಮಾಡ್ತೀನಿ ಅಂದರೆ ಈಗಿನ ಇದರಲ್ಲಿ ಹಾಗೆಲ್ಲ ಆಗ ಒಂದು ಯಾವುದಾದ್ರೂ ಒಂದು ಲೋ ಸೌಂಡ್ ಇರೋವಂಥ ಮಂತ್ರ ಪಠಣೆನ ಮನೆಯಲ್ಲಿ 24 ಗಂಟೆ ಹಾಕಿ ಬಿಡಿ.
ಸೊ ಈ ಮಂತ್ರ ಹೀಲಿಂಗಿಂದ ಇನ್ನೇನಾದರೂ ಮಿರಾಕಲ್ ಮಾಡಿದ್ರು?
ಇದು ನಾನು 10 ವರ್ಷದ ಹಿಂದೆ ಮಕ್ಕಳಾಗಲಿಲ್ಲ ಅಂತ ಹೇಳಿ ನನ್ನ ಹತ್ರ ಹೀಲಿಂಗ್ ಮಾಡಿಸ್ಕೊಳ್ಳೋ ಅಂಥ ಕ್ಲೈಂಟ್ದೇ ಸೊಸೆ ಹಾಕಿದ್ರು. ಮಗು ಆಗಿಲ್ಲ ಅಂತ ಹೇಳಿ ಬಂದು ಹೇಳಿದಾಗ ಆವಾಗ ಈ ಹೀಲಿಂಗ್ ಥೆರಪಿಯಿಂದನೇ ಅವ್ರಿಗೆ ಕನ್ಸೀವ್ ಆಗುವಂಥದ್ದು ನಾವು ಮಾಡಿರೋದುಂಟು. ಸೊ ಅವ್ರಿಗೆ ಒಂದು ಹೆಣ್ಮಗು ಒಂದು ಗಂಡು ಮಗು ಆಗಿದೆ. ಮಕ್ಕಳಿಲ್ಲ, ಸಂತಾನ ಭಾಗ್ಯ ಇಲ್ಲ ಅಂತ ಹೇಳಿದ್ರೂ ಆ ಮೋಕ್ಷ ದಾರಿ ಏನಿರುತ್ತೋ ಆ ಮೋಕ್ಷದಿಂದ ನಾವು ಅವ್ರಿಗೆ ಆ ಮೋಕ್ಷದ ಮಂತ್ರ ಹೇಳಿ ಅವ್ರಿಗೆ ಮಗುನ ನಾವು ಇದು ಮಾಡಿ ಕನ್ಸೀವ್ ಮಾಡುವಂಥದ್ದು ತುಂಬ ನಡೆದಿದೆ. ನಮ್ಮ ತುಂಬ ಹಲವಾರು ಕ್ಲೈಂಟ್ಸ್ ಇದ್ದಾರೆ. ಆ ಕ್ಲೈಂಟ್ಸ್ ಎಲ್ಲರಿಗೂ ಕನ್ಸೀವ್ ಆಗಿ ಯಾರು ಬಂದಿದ್ದಾರೆ ಎಲ್ಲರಿಗೂ ಭಗವಂತನ ಆಶೀರ್ವಾದದಿಂದ ಅವ್ರಿಗೆಲ್ಲರಿಗೂ ಮಕ್ಕಳಾಗಿದೆ, ಸಂತಾನ ಭಾಗ್ಯ ಸಿಕ್ಕಿದೆ ನಮ್ಮ ಹೀಲಿಂಗಿಂದ.
ಮತ್ತೆ ಮಂತ್ರದ ಹೀಲಿಂಗ್ ಆಯಿತು, ಇನ್ಯಾವ್ಯಾವ್ದಿದೆ ಅದರಲ್ಲಿ?
ಯಂತ್ರ ಹೀಲಿಂಗ್ ಅಂತ ಕೊಡ್ತೀವಿ ನಾವು. ಯಂತ್ರ ಹೀಲಿಂಗ್ ಅಂತ ಹೇಳಿದ್ರೆ ಅದು ಪರ್ಟಿಕ್ಯುಲರ್ ಆಗಿ ಬರೋದೇ ನಮಗೆ ದುಡ್ಡು ಅಂತ, ಕರಿಯರ್ ಬಿಲ್ಟ್ ಮಾಡೋಕ್ಕೆ. ಈಗ ಮಕ್ಕಳು ಓದ್ತಿಲ್ಲ ಅಂದವಾಗ, ಈಗ ಮಕ್ಳು ಕಾಮನ್ ಆಗಿ ಮಕ್ಕಳು ಅಟ್ರಾಕ್ಟ್ ಆಗ್ತಿಲ್ಲ ಯಾವುದಕ್ಕೂ ಅಂತ ಹೇಳಿದ್ರೆ ನಾನು ಹೇಳ್ತೀನಿ, ಒಂದು ಯಂತ್ರ ಮಕ್ಕಳಿಗೆ ಅಂತಲೇ ಒಂದು ಯಂತ್ರ ವಿದ್ಯೆ ಯಂತ್ರ ಅಂತ ಏನು ಬರುತ್ತೆ, ಆ ಯಂತ್ರನ ಡ್ರಾ ಮಾಡ್ತೀವಿ ನಾವು. ನಾನೇ ಸ್ವತಃ ಮಾಡಿರ್ತೀನಿ ಅದನ್ನು. ಅದು ಮುಂಭಾಗ ಹಿಂಭಾಗದಲ್ಲಿ ನಂಬರ್ಸ್ ಹಾಕ್ತೀನಿ, ಮುಂಭಾಗದಲ್ಲಿ ನಾವು ಮಂತ್ರನ ಡ್ರಾ ಮಾಡಿಬಿಟ್ಟು ಅದನ್ನು ಹಾಕಿ ಅದನ್ನು ನಾವು ಅದಕ್ಕೆ ಸಿದ್ಧಿ ಮಾಡಬೇಕು, ಆಕ್ಟಿವೇಟ್ ಮಾಡಬೇಕು. ನಾವು ಆಕ್ಟಿವೇಟ್ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಏನೇ ಮಾಡಿ ಅದು ವರ್ಕ್ ಆಗಲ್ಲ. ಈಗ ನನಗೆ ಈ ಪೆನ್ನನ್ನು ಅಷ್ಟೇ, ನನಗೆ ಏನಾದರೂ ನಿಮ್ಮದು ಜಾತಕ ನಾನು ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಈ ಪೆನ್ನನ್ನು ನಾನು ಇಟ್ಕೊಂಡು ಎಲ್ಲೋ ನಾನು ಬರಿತಾ ಇದ್ದೀನಿ, ನಾನು ಎಲ್ಲ ತಪ್ಪು ಮಾಡಿದ್ರೆ ಈ ಪೆನ್ ನಿಲ್ಲಿಸುತ್ತೆ ನನಗೆ, ಯಾಕಂದರೆ ಇದಕ್ಕೆ ನಾನು ಎನರ್ಜಿ ಕೊಟ್ಟಿರ್ತೀನಿ. ಅದಕ್ಕೆ ನಾವು ಹೇಳ್ತೀರಿ ನಿಮ್ಮ ಪೆನ್ಗಳನ್ನ ಯಾರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ ಎಲ್ಲೂ ಕೊಡಬೇಡಿ, ಯಾಕಂದರೆ ನಿಮ್ಮ ಎನರ್ಜಿ ಏನಿರುತ್ತೆ ಅದ್ರೊಳಗಡೆ ಇರುತ್ತೆ ಅಂತ. ಇದು ನಮ್ಗೆ ತೋರಿಸ್ಕೊಡುತ್ತೆ, ಮಾಡಿ ಟ್ರೈ ಮಾಡಿ ನೋಡ್ಬೋದು ಎಲ್ಲರೂ. ಹಾಗೆ ಯಂತ್ರ ಹೀಲಿಂಗ್ ಒಳಗಡೆ ಯಂತ್ರನ ನಾವು ಮಾಡಿ ಅವರವರ ಯಾರ್ಯಾರ ಅವರವರ ಜನ್ಮ ದಿನಾಂಕ ಏನು ಬರುತ್ತೆ ಅವ್ರಿಗೆ ಅಂತ ಸಕ್ಸಸ್ ಯಂತ್ರ, ಮಣಿ ಯಂತ್ರ ಅಂತೆಲ್ಲ ಮಾಡಿ ಅವ್ರು ಇಟ್ಕೊಂಡು ಓಡಾಡಿದ್ರೆ ವಿತಿನ್ 21 ಡೇಸಲ್ಲಿ ಅವರ ಚೇಂಜಸ್ನ ನೋಡ್ಬೋದು. ಇದು ಯಂತ್ರದ ಒಂದು.
ಮತ್ತೆ ಉಳಿದಂತೆ
ಕ್ರಿಸ್ಟಲ್ ಹೀಲಿಂಗ್ ಅಂತ, ಕ್ರಿಸ್ಟಲ್ಗಳನ್ನ ಬಾಡಿಯಲ್ಲಿ ಇಟ್ಟು ಹೀಲ್ ಮಾಡೋದು ಅಂತ. ಕ್ರಿಸ್ಟಲ್ ಹೀಲಿಂಗ್ ಹೆಂಗೆ ಅಂತ ಹೇಳಿದ್ರೆ ಸಹಸ್ರಾರ ಚಕ್ರದಿಂದ, ಮೂಲಾಧಾರದಿಂದ ಸಹಸ್ರಾರ ಚಕ್ರದವರೆಗೂ ಒಂದೊಂದು ಬಣ್ಣ ಇದೆ. ಈಗ ಮೂಲಾಧಾರ ತಗೊಂಡ್ವಿ ಅಂತ ಹೇಳಿದ್ರೆ ನಮಗೆ ಅದು ರೆಡ್ಡಿಶ್, ಅದಕ್ಕೆ ಅಧಿಪತಿ ಬಂದು ಶನಿದೇವರು ಹಾಕ್ತಾರೆ, ಗಣೇಶನು ಹಾಕ್ತಾರೆ. ಸೊ ಅದಕ್ಕೆ ನಾವು ಏನು ಮಾಡ್ತೀವಿ, ಆ ಕ್ರಿಸ್ಟಲ್ನ ತೆಗೆದು ಪರ್ಟಿಕ್ಯುಲರಾಗಿ ಒಂದೊಂದು ಇದಕ್ಕೆ ಒಂದೊಂದು ಕ್ರಿಸ್ಟಲ್ ಅಂತ ಬಂದಾಗ ಕ್ರಿಸ್ಟಲ್ನ ಇಟ್ಟು ಈಗ ಸೌಂಡ್ ಹೀಲಿಂಗ್, ಸೌಂಡ್ ಥೆರಪಿ ಎಲ್ಲ ಕೊಡ್ತೀವಿ ಗೊತ್ತಾ, ಆ ರೀತಿ ಒಂದು ಸೌಂಡ್ ಥೆರಪಿ ಕೊಡ್ತೀವಿ. ಯಾರು ಈ ಕೇತುವಿನ ಸಂಬಂಧವಾಗಿ ಬರ್ತಾರೋ ನಮಗೆ, ಅವ್ರಿಗೆ ತುಂಬ ಡಿಪ್ರೆಷನಲ್ಲಿ ಇರ್ತಾರೆ ಅವ್ರು. ಆ ಡಿಪ್ರೆಷನ್ ಹೋಗೋದಕ್ಕೆ ನಾವು ಅವಾಗ ಏನು ಮಾಡ್ತೀವಿ, ಆ ಮಂತ್ರ ಏನಿರುತ್ತೆ ಅವ್ರದ್ದು, ಈ ಹಳೆ ಮೂವಿ ಸಾಂಗ್ಸ್ನೆಲ್ಲ ಕೇಳಿದ್ರೆ ಒಂದು ಥೆರಪಿ ಆಗುತ್ತೆ ಗೊತ್ತಾ, ಆ ರೀತಿ ಥೆರಪಿ ಕೊಡ್ತಾ ಹೋಗ್ತೀರಿ. ಆ ಕ್ರಿಸ್ಟಲ್ ಏನಾಗುತ್ತೆ, ವೈಬ್ರೇಷನ್ ಶುರು ಆಗುತ್ತೆ ಆ ಕ್ರಿಸ್ಟಲ್ಲಿ. ಕ್ರಿಸ್ಟಲ್ ಅಂತ ಹೇಳಿದ್ರೆ ಈಗ ನಾವು ಏನು ಹೇಳ್ತೀರಿ, ಜಮ್ ಸ್ಟೋನ್ಸ್ ಎಲ್ಲ, that is not crystal. Crystal ಅಂದರೆ ತುಂಬ ಡಿಫ್ರೆಂಟ್ ಅದು. ಅದ್ರೊಳಗಡೆ ಏನು ಬರುತ್ತೆ ಕ್ರಿಸ್ಟಲಲ್ಲಿ ಅಂತ ಹೇಳಿದ್ರೆ ಹಲ್ವಾರು ಥರ ಅಮೆಥಿಸ್ಟ್. ಅಮೆಥಿಸ್ಟ್ ಏನಕ್ಕೆ, ಆರೋಗ್ಯಕ್ಕೆ ಏನಾದರೂ ತೊಂದರೆ ಆಯಿತು ಅಂದರೆ ಅಮೆಥಿಸ್ಟಿಂದ ನಾವು ಹೀಲ್ ಮಾಡ್ಬೋದು, ಅಮೆಥಿಸ್ಟ್ನ ವೇರ್ ಮಾಡ್ಬೋದು. ಮಕ್ಕಳು ಯಾರು ಓದ್ತಿಲ್ಲ ಅಂದರೆ ಅಮೆಥಿಸ್ಟ್ನ ಅವರು ಸ್ಟಡಿ ಟೇಬಲ್ ಮೇಲೆ ಇಡ್ಬೋದು. ಯಾರ್ಯಾರು ಇಡ್ಬೋದು ಅದಕ್ಕೂ ಇದೆ. ಯಾರು 1ನೇ ತಾರೀಕು 10, 19 ಇಟ್ಟು ಅಮೆಥಿಸ್ಟ್ನ ಬಳಸುವಂಗಿಲ್ಲ, ಅವ್ರ ಸ್ಟಡಿ ಟೇಬಲಲ್ಲಿ ಇಡುವಂಗಿಲ್ಲ.
ಹುಟ್ಟಿದವರ?
ಹುಟ್ಟಿದವರು. ಓಕೆ, ಸೊ ಇದಕ್ಕೆ ಅಂತ ಎಲ್ಲರಿಗೂ ಎಲ್ಲ ಕ್ರಿಸ್ಟಲ್ಸ್ ಆಗಲ್ಲ. ನಾವು ನೋಡ್ತೀರಿ ಕೆಲವೊಬ್ರು ಈ ಬ್ಯಾಂಡ್ಸ್ ಹಾಕೊಂಡಿರ್ತಾರೆ, ಕ್ರಿಸ್ಟಲ್ ಬ್ಯಾಂಡ್ಸ್ ಹಾಕೊಂಡಿರ್ತಾರೆ, ಎಲ್ಲ ಥರದ ಕ್ರಿಸ್ಟಲ್ ಬ್ಯಾಂಡ್ ಕೈ ತುಂಬ ಹಾಕೊಂಡಿರ್ತಾರೆ. ನೆಗೆಟಿವ್ ಎಫೆಕ್ಟ್ ಕೊಡುತ್ತೆ ನಿಮಗೆ. ಎಲ್ಲ ಕ್ರಿಸ್ಟಲ್ ಎಲ್ಲ ಮಿಕ್ಸ್ ಮಾಡೋಂಗೆ ಹಾಕಂಗಿಲ್ಲ.
ಮಿಕ್ಸ್ ಮಾಡಿ ಹಾಕುವಂಗಿಲ್ಲ.
ಆಮೇಲೆ ಎಲ್ಲರೂ ಅಷ್ಟೇ ಕೈ ತುಂಬ ಕ್ರಿಸ್ಟಲ್ಗಳನ್ನ ಹಾಕೊಳ್ಳೋಂಗಿಲ್ಲ. There is a certain rules ಇದೆ ಎಲ್ಲದಕ್ಕೂ. ಆ ರೂಲ್ ನಾವು ಕ್ರಾಸ್ ಮಾಡ್ದಂಗೆ ಎಲ್ಲರೂ ಇಲ್ಲಿಂದ ಇಲ್ಲಿವರೆಗೂ ಎಲ್ಲಾನು ಹಾಕ್ಕೊಂತ ಹೋದ್ರೆ it will effect. ಯಾವ ರೀತಿ ಎಫೆಕ್ಟ್, ಯಾವ ರೀತಿ ಬೇಕಾದ್ರೆ ಎಫೆಕ್ಟ್ ಮಾಡ್ಬೋದು. ಯಾವ ಝೋನಲ್ಲಿ ನಿಮ್ಗೆ ಎಫೆಕ್ಟ್ ಕೊಡುತ್ತೆ ಅಂತ ಹೇಳಿದ್ರೆ ಬಿಸ್ನೆಸ್ ಅಲ್ಲಿ ಕೊಡ್ಬೋದು, ಹೆಲ್ತ್ ಅಲ್ಲಿ ಕೊಡ್ಬೋದು, ಫ್ರೆಂಡ್ಶಿಪ್ ಅಲ್ಲಿ ಕೊಡ್ಬೋದು. ಆ ರೀತಿ ಎಲ್ಲಾ ಕ್ರಿಸ್ಟಲ್ನು ಎಲ್ಲಾರು ಬಳಸೋ ಹಾಗಿಲ್ಲ. ಎರಡರ ಮೇಲೆ ಹಾಕೋಬೇಡಿ. ನಾ ಹೇಳ್ತೀನಿ, ತುಂಬಾ ಕಮ್ಮಿ ಕಮ್ಮಿ ಬಳಕೆ ಮಾಡ್ತಾ ಹೋಗಿ. ನಾ ಹೇಳ್ತೀನಿ, ಎಲ್ಲಾನು ಸ್ಟ್ರಾಂಗ್ ಮಾಡ್ಬೇಕು, ಬಿಸ್ನೆಸ್ ತುಂಬಾ ಚೆನ್ನಾಗ್ ಆಗ್ಬೇಕಾ, ಗ್ರೋತ್ ನೋಡಿ ನಿಮ್ದು ಪ್ಲಾನ್ಸ್. ಇವಾಗ ಗ್ರೋತ್ ಹೇಗೆ ಕೊಡ್ತೀರೋ ನೀವು ಆ ಥರ ಗ್ರೋತ್. ಎಲ್ಲರಿಗೂ ಎಲ್ಲಾ ಕ್ರಿಸ್ಟಲ್ಲೇ ಹಾಕೊಂಡು ಸಕ್ಸಸ್ ಆಗ್ಬೇಕು ಅಂದಿದ್ರೆ ಎಲ್ಲಾರು ಕ್ರಿಸ್ಟಲ್ಗಳನ್ನ ಹಾಕೊಂಡು ಸಕ್ಸಸ್ ಮಾಡ್ಕೊಂಡ್ಬಿಡ್ತಾ ಇದ್ರಿ.
ಹೌದೌದು, ಇದ್ದ ಬದ್ದದ್ದೆಲ್ಲ ಅವರೇ ತಗೊಂಡ್ಬಿಡ್ತಾ ಇದ್ರು.
ಸೊ ಎಲ್ಲರಿಗೂ ಎಲ್ಲಾನು ಹಾಗೆ ಬರಲ್ಲ. ರ್ಯಾಂಡಮ್ ಆಗಿ ಯಾವುದನ್ನೋ ಯೂಸ್ ಮಾಡಿ ಇನ್ನೇನೋ ಪ್ರಾಬ್ಲಮ್ಗೆ ಸಿಕ್ಕಾಕೊಳ್ಳೋಕೆ ಹೋಗ್ಬೇಡಿ. ಒಂದು ಒಳ್ಳೆ ಅಡ್ವೈಸ್ ತಗೊಳ್ಳಿ, ಆಮೇಲೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಹಾಗೇನಾದರೂ ನಿಮ್ಗೆ ತುಂಬ ಚೆನ್ನಾಗಿ ಹಾಗೆ ಬರುತ್ತೆ ಅಂತ ಹೇಳಿದ್ರೆ, ಇವಾಗ ನಾವು ಬದುಕಬೇಕು, ನೀವು ಬದುಕಬೇಕು. ಹೇಗೆ ಬರಬೇಕು ಅಂದ್ರೆ by the people, to the people, for the people ಅಂತಲೇ ಹೋಗೋದು ಬದುಕು. ಅವರಿಲ್ಲ ಅಂದರೆ ನಾವಿಲ್ಲ, ನಾವಿಲ್ಲ ಅಂದರೆ ಅವರಿಲ್ಲ ಅನ್ನೋದು. ಇದ್ರಲ್ಲಿ ಭಗವಂತನೂ ಸೇರ್ತಾನೆ. ಭಗವಂತನ ಗುಡಿಗೂ ಯಾರೂ ಹೋಗಿ ಪೂಜೆ ಮಾಡಿಲ್ಲ ಅಂತ ಹೇಳಿದ್ರೆ ನಾವಿಲ್ಲ ಅಂದರೆ ಭಗವಂತ ಇಲ್ಲ, ಭಗವಂತ ಇಲ್ಲ ಅಂದರೆ ನಾವಿಲ್ಲ. ಸೊ it's very necessary ನಾವೆಲ್ಲರೂ ಒಂದಾಗಿ. ಸೊ ಗೈಡ್ ತಗೊಳ್ಳಿ, ಆಗುತ್ತಾ ಹಾಗಲ್ವಾ? ಬೇರೆ ಎಲ್ಲದಕ್ಕೂ ನಾವು ಸೋರ್ಸನ್ನು ಹುಡ್ಕಕ್ಕೆ ಹೋಗ್ತೀರಿ, ಇದನ್ನ ಈ ಸೋರ್ಸನ್ನ ಬಿಡ್ತಾ ಹೋಗಿರ್ತೀವಿ. ಓಕೆ,
ಕ್ರಿಸ್ಟಲ್ ಏನೋ ಅಲ್ಲಿ ಪಕ್ಕದಲ್ಲಿ ಇಟ್ಕೊಂಡಾಗಿದೆ.
ಇದು ಬಂದ್ಬಿಟ್ಟು ಪೈರೈಟ್ ಅಂತ ಹೇಳಿ, ಇದು ಫೂಲ್ಸ್ ಕ್ರಿಸ್ಟಲ್ ಅಂತಾನು ಕರೀತಾರೆ. ಅಂದ್ರೆ ಫೂಲ್ಸ್ ಅಂತ ಏನಕ್ಕೆ ಆ ಥರ ಕರೀತಾರೆ ಅಂದ್ರೆ, ಇದು ದುಡ್ಡನ್ನ ತುಂಬಾ ಚೆನ್ನಾಗಿ ಆಕರ್ಷಣೆ ಮಾಡುತ್ತೆ. ಇದು ಎಲ್ಲ ಕಡೆನೂ ನೋವು. ಆಮೇಲೆ ಇದನ್ನ ನಾನು ಯಾಕೆ ಈ ಶೇಪಲ್ಲೇ ನಾನು ಯಾಕೆ ಏನಕ್ಕೆ ಇಟ್ಟಿದ್ದೀನಿ ಅಂದರೆ, ಈ ಶೇಪ್ನ ರೆಪ್ರೆಸೆಂಟ್ ಮಾಡುತ್ತೆ fire energy. Rectangular shape fire ಎನರ್ಜಿನ represent ಮಾಡುತ್ತೆ. ಫೈರ್ ಎನರ್ಜಿ ನಾನು ಆಗಲೇ ಹೇಳಿದೆ, ಸೌತ್ ಈಸ್ಟ್ ನಮಗೆ ಲಿಕ್ವಿಡ್ ಕ್ಯಾಶ್ ಕೊಡುವಂಥದ್ದು. ಸೊ ಇದನ್ನು ನಾನು ಈ ಫುಲ್ ಕ್ರಿಸ್ಟಲ್ನ ನಾನು ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ, ಇದು ನನಗೆ ತುಂಬ ಚೆನ್ನಾಗಿ ದುಡ್ಡನ್ನ ಆಕರ್ಷಣೆ ಮಾಡಿ ಕೊಡುತ್ತೆ ಅಂತ. ಆ ರಿಲೇಷನ್ಶಿಪ್ಪನ್ನು ಅಷ್ಟೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ ಇದು. ಸೊ ಇದು ಎರಡಕ್ಕೂ ಆಗುತ್ತೆ ಅಂತ ನಾನು ಹೇಳಿ ಇದನ್ನು ಯಾವ ಮಟ್ಟಕ್ಕೆ ನಾವು ಎಷ್ಟು ಕ್ರಿಸ್ಟಲ್ ಬೀಡ್ಸ್ ಹಾಕೋಬೇಕು ಅದನ್ನು ಕ್ಯಾಲ್ಕುಲೇಷನ್ ಇದೆ. ಬೀಡ್ಸ್ ಕ್ಯಾಲ್ಕುಲೇಷನ್ ತುಂಬ ಇಂಪಾರ್ಟೆಂಟ್ ಅದರಲ್ಲಿ. ಈಗ ನನಗೆ ಫೈರ್ ಎನರ್ಜಿ ತುಂಬ ಚೆನ್ನಾಗಿ ಹಾಗೆ ಬರುತ್ತೆ. ಸೊ ಅದಕ್ಕೆ ನಾನು ಫೈರ್ ಎನರ್ಜಿನ ಇಟ್ಕೊಂಡಿದ್ದೀನಿ. ಸೊ ಗಣಪತಿ ಸರ್ಗೆ ನಾನು ಹೇಳ್ತೀನಿ, ನಿಮಗೆ ಒಂದು ಸರ್ಕ್ಯುಲರ್ ಎನರ್ಜಿ ತಗೊಳ್ರಿ, ನಿಮಗೆ ತುಂಬ ಚೆನ್ನಾಗಿ ಹಾಗೆ ಬರುತ್ತೆ ಅಂತ. ಯಾಕೆಂದರೆ ನಿಮಗೆ ಈಸ್ಟ್ ತುಂಬ ಚೆನ್ನಾಗಿ ಆಗಿ ಬರುತ್ತೆ, ನೀವು ಅದನ್ನು ತಗೋಬೋದು. ಯಾಕೆಂದರೆ ನಾನು ನಿಮ್ಮ ಡೇಟ್ ಆಫ್ ಬರ್ತ್ ನೋಡಿದಾಗ ನಿಮಗೆ ಈ ವೆಸ್ಟ್ ತುಂಬ ಚೆನ್ನಾಗಾಗುತ್ತೆ. ಸೊ ನಿಮ್ಮದು ಸರ್ಕಲ್ ಎನರ್ಜಿ ಇರುವಂಥ ಈ ಥರದನ್ನ ಪಿರಮಿಡ್ನ ತಗೊಂಡು ಇಟ್ಕೊಂಡ್ರೆ ಅದು ನಿಮಗೆ ಚೆನ್ನಾಗಾಗುತ್ತೆ. ಸೊ ನಿಮಗೆ ಸರ್ಕಲ್ಲು, ನನಗೆ ಟ್ರಯಾಂಗಲ್ ಆದಾಗ ಬೇರೆ ಬೇರೆ ಒಂದೊಂದು ಇದಕ್ಕೂ ಆ ಶೇಪ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರೂ ಇದೇ ತಗೊಂಡು ನಾವು ಮನಿ ಮೇಕಿಂಗ್ ಮಾಡೋಣ.
ಕರೆಕ್ಟ್.
ಓಕೆ, ಸೊ ಅನುಗುಣವಾಗಿ ಬರುವಂಥದ್ದು.